ಈಗ ನಾನು ಬೆಳಿಗ್ಗೆ ಕಾಫಿ ಎಲ್ಲ ಆಗಿ ಅಕ್ಕಿ ಕೇರುವ ಕೆಲಸ ಮಾಡ್ತಾ ಇದ್ದೇನೆ. ಸ್ವಲ್ಪ ಕ್ಲೀನ್ ಮಾಡುವ ಅಂತ ಅಕ್ಕಿಯನ್ನು. ಸ್ವಲ್ಪ ಧೂಳು ಧೂಳು ಇದೆ, ಅದು ಬೆಳ್ತಿಗೆ ಅಕ್ಕಿ. ಹಾಗೆ ಆ ಕೆಲಸ ಮಾಡ್ತಾ ಇದ್ದೇನೆ. ಅಷ್ಟು ಮಳೆಯೂ ಇಲ್ಲ ಹೊರಗೆ. ಮಳೆ ಇದ್ದರೆ ಆ ಜಾಗದಲ್ಲಿ ಕೂತ್ಕೊಂಡು ಗಾಳಿ ಎಲ್ಲ ಬಂದರೆ ಸ್ವಲ್ಪ ನೀರು ಬೀಳ್ತದೆ, ಅಲ್ಲಿ ಅಕ್ಕಿ ಕೇರಲಿಕ್ಕೆ ಆಗೋದಿಲ್ಲ, ಅಲ್ಲಿ ಕಾಣಬೇಕಲ್ಲ, ಅದಕ್ಕೋಸ್ಕರ ಬೆಳಕಿದ್ದರೆ ಮಾತ್ರ ಕ್ಲೀನ್ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕೋಸ್ಕರ ಆ ಟೈಮ್ ನೋಡಿ ನಾನು ಅಲ್ಲೀಗ ಅಕ್ಕಿ ಕೇರುವ ಕೆಲಸ ಮಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಅಕ್ಕಿ ಇತ್ತು, ಅದರಲ್ಲಿ ಧೂಳು ಧೂಳು ಇದ್ದದಕ್ಕೋಸ್ಕರ ನಾನು ಹೊರಟದ್ದಿಲ್ಲ. ಅದಿದ್ದರೆ ಈಗ ಪೇಟೆಯಿಂದ ತಂದ ಅಕ್ಕಿ ಎಲ್ಲ ಇದು ಕ್ಲೀನಾಗಿ ಸಿಗ್ತದೆ ನೋಡಿ. ಇದು ಸ್ವಲ್ಪ ನಾನು ಜಾಸ್ತಿ ತಂದು ಇಟ್ಟಿದ್ದೆ, ಹಾಗೆ ಧೂಳು ಧೂಳು ಇದ್ದಾಗ ಅನ್ನಿಸ್ತು ನನಗೆ ಅದರಲ್ಲೀಗ ಇನ್ನೆಲ್ಲಿಯಾದರೂ ಗುಗ್ಗುರು ಏನಾದರೂ ಆಗಿದೆ ಅಂತ ನೋಡುವ ಅಂತ ಅದನ್ನು ಕೇರುವ ಕೆಲಸ ಮಾಡಿದ್ದು. ನೋಡಿ, ಒಮ್ಮೆ ಸುಮ್ಮನೆ ಅಲ್ಲಿ ವೀಳ್ಯದಲ್ಲೆಲ್ಲ ತುಂಬ ಸೊಂಪಾಗಿ ಬೆಳೆದಿದೆ. ನಾನದು ಹಿಪ್ಪಲಿ ಗಿಡದಾಗಿದ್ದು ಬರೀ ಸೈಡಲ್ಲಿ ನಟ್ಟಿದ್ದೇನೆ. ಹಾಗೆ ಅದಕ್ಕೋಸ್ಕರ ಅದು ಚಂದ ಮಣ್ಣಿಗೆಲ್ಲ ಹಿಡ್ಕೊಂಡು ತುಂಬ ಚೆನ್ನಾಗಿ ಬಂದಿದೆ. ಹಾಗೆ ನೋಡಲಿಕ್ಕೆ ಹೋದೆ ಅಷ್ಟೇ. ಹಾಗೆ ನಾವು ತೋಟಕ್ಕೆ ತೆಂಗಿನಕಾಯಿ ಮತ್ತು ಅಡಿಕೆ ಎಲ್ಲ ಇದ್ದದನ್ನು ಕಂಡದ್ದನ್ನು ಹೆಕ್ಕಿಕೊಂಡು ಬರುವ ಅಂತ ಕೊಡೆ ಒಂದೇ ಹಿಡ್ಕೊಂಡು ಹೋದ್ದು. ಹಾಗೆ ಅದನ್ನು ಮಗನಿಗೆ ಕೊಟ್ಟೆ. ನಾನೊಂದು ನನ್ನ ಮಾಮೂಲಿ ಒಂದು ಟೊಪ್ಪಿ ಉಂಟು, ಅದನ್ನು ತಲೆಗೆ ಹಾಕ್ಕೊಂಡು ಹೋಗಿದ್ದೆ. ಜೋರು ಮಳೆ ಶುರುವಾಯಿತು ಅಡಿಕೆ ಹೆಕ್ಕುವಾಗ. ಹಾಗೆ ನಾನು ಬಾಳೆ ಮರದ ಅಡಿಯಲ್ಲಿ ನಿಂತುಕೊಂಡೆ. ತಲೆಗೊಂದು ಸ್ವಲ್ಪ ನೀರು ಬಿದ್ದಿಲ್ಲ, ಮೈ ಫುಲ್ ಒದ್ದೆ ಆಗಿದೆ. ಅಡಿಕೆ ಇದೆ ನೋಡಿ ತೋಟದಲ್ಲಿ, ಅಲ್ಲಲ್ಲಿ ಇತ್ತು ಅಡಿಕೆ. ಹಾಗೆ ಹೆಕ್ಕಲಿಕ್ಕೂ ಕಷ್ಟ ಆಯಿತು ಮಳೆಗೆ. ಫುಲ್ಲು ಒದ್ದೆ ಹಾಕ್ಕೊಂಡೆ ಮತ್ತೆ ಅಡಿಕೆ ಹೆಕ್ಕಿದ್ದು. ಮಳೆ ನಿಲ್ಲಲಿಕ್ಕೆ ನೋಡಿದರೆ ಅಡಿಕೆ ಹೆಕ್ಕಲಿಕ್ಕೆ ಗೊತ್ತಿಲ್ಲ. ನೋಡಿ, ಇದೊಂದು ಕ್ಯಾವಂಡಿಸ್ ಬಾಳೆ ಗಿಡದಲ್ಲಿ ಗೊನೆ ಹಾಕಿದೆ, ಹಾಗೆ ತೋರಿಸುವ ಅಂತ. ಅದು ತಗ್ಗಿನ ಬಾಳೆ ನೋಡಿ. ಹಾಗೆ ಎಲ್ಲ ತೆಕ್ಕೊಂಡು ಬಂದ್ವಿ ನಾವು ಮೇಲೆ. ಅವನು ಅಡಿಕೆ ತೆಕ್ಕೊಂಡು ಬಂದ, ನಾನು 4 ತೆಂಗಿನಕಾಯಿ ಇದ್ದದನ್ನು ನಾನು ತೆಕ್ಕೊಂಡು ಬಂದೆ. ಮತ್ತು ಕೊಡೆ ಹಿಡ್ಕೊಂಡು ಎರಡೆರಡು ಅವನಿಗೆ ಹಿಡ್ಕೊಳ್ಳಿಕ್ಕೂ ಆಗೋದಿಲ್ಲ. ನೋಡಿ, Green room ನ ಒಳಗೆ ಸ್ವಲ್ಪ ಕ್ಲೀನ್ ಮಾಡುವ ಅಂತ ನಾನು ಹೊರಟದ್ದು. ಅಲ್ಲಿ ಮೇಲಿಂದೆಲ್ಲ ಸ್ವಲ್ಪ ಮಣ್ಣೆಲ್ಲ ಬಿದ್ದುಕೊಂಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿ ಇಡುವ ಅಂತ ನಾನು ಹೊರಟೆ ಅಲ್ಲಿ. ಹಾಗೆ ಗುಡಿಸ್ತಾ ಇದ್ದೇನೆ. ನೋಡಿ, ತುಂಬ ಮಣ್ಣಿದೆ ನೋಡಿ ಬಿದ್ದದ್ದು. ಅದಲ್ಲಿ ಬೆಕ್ಕೆಲ್ಲ ಓಡಾಡ್ತದೆ ಅದರ ಒಳಗೆಲ್ಲ, ಬೇರೆಯವ್ರದ್ದು ಬಂದು. ಹಾಗೆ ಅದು ಹಿಡೀಲಿಕ್ಕೆ ಅಂತ ಹೋಗುವಾಗ ಅಲ್ಲೆಲ್ಲ ಹತ್ತುವಾಗೆಲ್ಲ ಮಣ್ಣು ಕೆಳಗೆ ಬಿದ್ದಿರ್ತದೆ.
ನಾನೀಗ ನೋಡಿ ಇದೊಂದು Green room ಅಂತ ನಾವು ಹೆಸರಿಟ್ಟದ್ದು. ಇದೀಗ ಒಂದು ಸದ್ಯ ಆದಷ್ಟೇ, ಇಲ್ಲಿ ಒಂದು 4 ತಿಂಗಳೇನಾಯ್ತು ಇದನ್ನು ನಾವು ಕಟ್ಟಿಸಿ.
ಹೀಗೆ ಗೋಡೆ ಎಲ್ಲ ಇಡಲಿಲ್ಲ ಇಲ್ಲಿ, ಆ ಥರ ಇಡಬಾರ್ದಂತೆ, ಆ ಥರ ಇಡುವಾಗಿಲ್ಲ. ಹೀಗೆ ಅದಕ್ಕೋಸ್ಕರ ನಾವು ಹೀಗೊಂದು ಸೈಡಿಗೆ ನಾನು ಮತ್ತು ಇವರು ಸೇರಿಕೊಂಡು ಹೀಗೆಲ್ಲ ಕಟ್ಟಿದ್ದು ನೋಡಿ. ಸಲಕ್ಕೆಲ್ಲ ಅಡಿಕೆ ಮರದಿರ್ತದೆ ನೋಡಿ, ಅದನ್ನು ಈ ಥರ ಕಟ್ಟಿ ಇದಕ್ಕೆ ಹೀಗೆ ಗ್ರೀನ್ ನೆಟ್ಟನ್ನು ನಾನು ಹೀಗೆ ಇವರು ಸಹ ಸೇರಿಕೊಂಡು ಹೀಗೆ ಕಟ್ಟಿಟ್ಟದ್ದು. ಇಲ್ಲಿ ಏನಾದರೂ ಹಲಸಿನಕಾಯಿ ಕಟ್ ಮಾಡುವ ಸಮಯದಲ್ಲಿ ಮತ್ತೇನಾದರೂ ಆಗಿರುವ ಕೆಲಸ ಇದ್ದರೆ ಹಿಡಿಸೂಡಿ ಎಲ್ಲ ಮಾಡುವಾಗ ಆ ಕೆಲಸ ಎಲ್ಲ ಇಲ್ಲಿ ಕೂತ್ಕೊಂಡು ಮಾಡ್ಬೋದಂತ. ಮನೆ ಹತ್ರ ಆದರೆ ಕಸ ಎಲ್ಲ ಆಗ್ತದೆ ನೋಡಿ. ಹಾಗೆ ಇದು ಒಂದು ರೂಮ್ ನೋಡಿ ಇಲ್ಲಿ, ಇದು ಸಹ ನಾವು ರೂಮಿನಾಗೆ ಅಡ್ಡ ಕಟ್ಟಿಟ್ಟದ್ದು, ಫುಲ್ ಓಪನ್ ಬೇಡ ಅಂತ. ಇಲ್ಲೆಲ್ಲ ಹೀಗೆ ತೋಟಕ್ಕೆ ಬೇಕಾದ ಎಲ್ಲ ಮದ್ದಿನ ಸಾಮಾನು, ತೋಟಕ್ಕೆ ಸ್ಪ್ರೇ ಮಾಡೋದು, ಈಟಿನದ್ದು, ಪೈಪಿನ ಸಾಮಾನುಗಳು ನೋಡಿ. ಇದು ಈಟೆಲ್ಲ ತಂದರೆ ಸ್ವಲ್ಪ ಉಳಿದ್ರೆಲ್ಲ ಇಲ್ಲಿ ಈ ಥರ ಇಟ್ಟು ಬಿಡುದು, ಮರದ ತುಂಡಿನ ಮೇಲೆ ಹೀಗೆ ಇಟ್ಟು. ಮತ್ತು ಸಿಮೆಂಟ್ ಇರುವಲ್ಲೆಲ್ಲ ಈಟು ಇಟ್ಟರೆ ಹಾಳಾಗ್ತದೆ, ಅದಕ್ಕೋಸ್ಕರ ಈಗ ಸದ್ಯಕ್ಕೆ ಇದಕ್ಕೇನು ಸಿಮೆಂಟ್ ಹಾಕಲಿಲ್ಲ ನೆಲಕ್ಕೆ ನೋಡಿ. ಇದು ನನಗೆ ತೋಟಕ್ಕೆ ಮದ್ದು ಸ್ಪ್ರೇ ಮಾಡುವಾಗ ಪೆಟ್ರೋಲೆಲ್ಲ ತರಲಿಕ್ಕೆ ಬಾಟ್ಲೆಲ್ಲ ಬೇಕಾಗ್ತದೆ. ಹಾಗೆ ಇದು ಪೆಟ್ರೋಲೆಲ್ಲ ತರಲಿಕ್ಕಿರುವುದು, ನೀರು ಏನಾದರೂ ಬೇಕಾಗ್ತದೆ, ಅದಕ್ಕಿರುವ ಸಾಮಾನೆಲ್ಲ ಇದೆ ಇಲ್ಲಿ ನೋಡಿ. ಈ ಸೈಡಿಂದ ಇದು ನೋಡಿ ಪೈಪು ಆ್ಯಂಡ್ ಇದು ಕಪ್ಲಿಂಗ್ ಎಲ್ಲ ತಂದರೆ ನಾನು ಈ ಥರ ಕಟ್ಟಿ ಇಡ್ತೇನೆ. ಇಲ್ಲದಿದ್ದರೆ ಯಾವುದಾದ್ರೂ ಇದು ಬಕೆಟಲ್ಲಿ ಅದು ಇದು ಹಾಕಿಟ್ಟರೆ ಮತ್ತೆ ಹುಡುಕ್ಲಿಕ್ಕೆ ಕಷ್ಟ ಆಗ್ತದೆ, ಅದಕ್ಕೋಸ್ಕರ ಆ ಥರ ಎಲ್ಲ ಇಟ್ಟು ಬಿಡೋದು. ಹೀಗೆ ನೋಡಿ ಎಲ್ಲವನ್ನು ಸಹ ಹೀಗೆ ಕಟ್ಟಿಡ್ತೇನೆ ನೋಡಿ. ಇಂಥದ್ದು ಸಹ ಬೇಗ ಆಗ್ತದೆ ಒಮ್ಮೊಮ್ಮೆ, ಅದಕ್ಕೋಸ್ಕರ ತಂದು ಇಟ್ಟದ್ದು ನೋಡಿ. ಕತ್ತಿಗೆ ಇದು, ಈ ಕತ್ತಿ ಇಡುವಂಥದ್ದನ್ನು ನಾನೇ ಮಾಡಿದ್ದು. ಇದು ಮುಂಚೆ ಎಲ್ಲ ಬಿದಿರಲ್ಲಿ ಮಾಡ್ತಿದ್ರು, ಹಾಗೆ ನಾನು ಅದನ್ನು ಅಡಿಕೆ ಮರದ ಸಲಕ್ಕೆಯನ್ನು ಕಟ್ ಮಾಡಿ ನೋಡಿ ಇಲ್ಲಿ ಹೀಗೆ ಸರಿಗೆಯಲ್ಲಿ ಕಟ್ಟಿ ಕತ್ತಿ ಇಡುವ ಹಾಗೆ ನಾನೇ ಮಾಡಿ ಇಟ್ಟುಕೊಂಡದ್ದು. ಇಲ್ಲದಿದ್ದರೆ ಅದು ಹೇಗೂ ಕೆಲಸದವರು ಕೊಂಡೋದ್ರೆ ತಂದು ಇದೇ ಥರ ಇಡುವುದಿಲ್ಲ, ಮತ್ತು ನನಗಾದ್ರೂ ಇಡ್ಬೋದಲ್ಲ. ಹಾಗೆ ಆ ಕತ್ತಿಯನ್ನೆಲ್ಲ ಆಮೇಲೆ ಹೀಗೆ ಇಟ್ಟುಬಿಡುದು. ಕೊಟ್ಟು ಪಿಕ್ಕಾಸು ಎಲ್ಲ ಇಲ್ಲೇ ಇರ್ತದೆ, ಬಟ್ಟಿ ಅದು ಇದೆಲ್ಲ ಅಗತ್ಯ ಯಾವಾಗಲೂ ಹೆಚ್ಚು ಬೇಕಾಗುವಷ್ಟೇ ಇಲ್ಲಿ ಇಡುದು. ಮತ್ತು ಎಕ್ಸ್ಟ್ರಾ ಮತ್ತು ನಮ್ಮದು ಆ ಸೈಡ್ ಇನ್ನೊಂದು ಕೊಟ್ಟಿಗೆ ಉಂಟು, ಆ ಸೈಡಲ್ಲಿ ಇಟ್ಟು ಬಿಡ್ತೇವೆ. ಇಲ್ಲಿ ನಮಗೆ ಯಾವಾಗಲೂ ಹೆಚ್ಚು ಬೇಕಾಗುವುದನ್ನೆಲ್ಲ ಇಲ್ಲಿ ಇಟ್ಟಿರ್ತೇವೆ. ಮತ್ತು ಅದಕ್ಕೋಸ್ಕರ ಇಲ್ಲಿ ಒಂದು ವೇಳೆ ಮಗನ ಹತ್ರ ನಾನು ಏನಾದರೂ ತಾಮಗ ಒಂದು ಅಂತ ಹೇಳಿದರೆ ಎಲ್ಲಿ ಉಂಟು ಮನೆ ಹಿಂದೆ ಆ ಕೊಟ್ಟಿಗೆ ಎಲ್ಲ ಎಲ್ಲಿ ಅಂತ ಕೇಳ್ತೇನೆ. ಅದಕ್ಕೋಸ್ಕರ ನಾನಿಲ್ಲಿ ಗ್ರೀನ್ ಇರುವ ಕಾರಣ Green room ಅಂತ ಕರೆಯೋದು ಇದನ್ನು. ಹಾಗೆಲ್ಲ ಹೀಗೆ ಇಟ್ಟುಕೊಳ್ತೇವೆ. ಇಲ್ಲಿ ಬಳ್ಳಿ ಬೇಕಿದ್ದರೆ ಒಂದೆರಡು ಗೋಣಿ ಎಲ್ಲ ಇಲ್ಲಿ ಇರ್ತದೆ, ಮತ್ತೆಲ್ಲ ಮನೆ ಹಿಂದೆ ಅಲ್ಲೇ ಇರ್ತದೆ. ಅಲ್ಲಿಗೆಲ್ಲ ಸೀದಾ ಹೋಗುವಾಗಿಲ್ಲ, ಅಲ್ಲಿ ಲಾಕ್ ಎಲ್ಲ ಇದೆ.
ಬಾಗಿಲೆಲ್ಲ ಹಾಗೆ ಲಾಕ್ ಹಾಕಿಟ್ಟಿದ್ದೇವೆ. ಹೀಗೆ ಹೀಗೆ ಗೋಣಿ ಇಡ್ಲಿಕ್ಕಂತ ಒಂದು ವೈರ್ ಕಟ್ಟಿಟ್ಟಿದ್ದೇನೆ ಅಲ್ಲಿ. ಮತ್ತು ನಂದು ಇದು ಸ್ಕೂಟರ್ ನೋಡಿ, ನನಗೆ ಅಂತ ತೆಗೆದ ಸ್ಕೂಟರು. ಈಗ ಮಾತ್ರ ಇದರಿಂದ ತೋಟದಲ್ಲಿ ಸಾಮಾನೆಲ್ಲ ತರ್ತೇವೆ ನೋಡಿ. ಅಡಿಕೆ ತೆಂಗಿನಕಾಯಿ ಎಲ್ಲ ಬಿದ್ದದನ್ನು ಮಳೆಗಾಲದಲ್ಲಿ ತೋಟಕ್ಕೆ ಕಾರು ಹೋಗುವುದಿಲ್ಲ, ಅಲ್ಲಿ ಕೆಳಗೆ ಹೋದರೆ ಹತ್ತಲಿಕ್ಕಿಲ್ಲ, ಹಾಳಾಗ್ತದೆ ಮಳೆಗಾಲದಲ್ಲಿ. ಅದಕ್ಕೋಸ್ಕರ ಅದನ್ನೆಲ್ಲ ಈಗ ಇದರಲ್ಲಿ ತರೋದು. ತೆಂಗಿನಕಾಯಿ ತೆಗೆದ್ರೆ ಅಂತೂ ಮಳೆಗಾಲದಲ್ಲಿ ಎಲ್ಲ ಈಚೆಗೆ ಸ್ಕೂಟ್ರಲ್ಲೇ ಲೋಡು. ಹಾಗೆ ತುಂಬ ಕೆಲಸ ಮಾಡಿದ್ದೇವೆ ಈ ಸ್ಕೂಟ್ರಲ್ಲಿ. ಎಷ್ಟು ಲೋಡು, ಕಲ್ಲು ಕೂಡ ಕೆಳಗಿಂದ ಕೆಂಪು ಕಲ್ಲು ನೋಡಿ, ಅದನ್ನು ಕೂಡ ನಾವು ಇದರಲ್ಲಿ ಹಾರ್ಡ್ ಬ್ಲಾಕ್ ಎಲ್ಲ ಇತ್ತು ನಮ್ಮ ಹಳೆ ಮನೆ ಇರುವಾಗ ಅಲ್ಲಿ ತೆಗೆದಿಟ್ಟದ್ದೆಲ್ಲ, ಅದನ್ನೆಲ್ಲ ಇದರಲ್ಲೇ ಲೋಡು ಮಾಡಿ ತಂದಿದ್ದೇವೆ. ಅಂದರೆ ಇಲ್ಲಿ ಕಾಲಿಡುವ ಜಾಗದಲ್ಲಿ ಒಂದು 6 7 ಹಾಕಿಕೊಂಡು ಬರಲಿಕ್ಕಾಗ್ತದೆ. ಆ ಥರ ಮಾಡಿ ಎಲ್ಲ ಮೇಲೆ ತಂದು ಮಗ ಹಾಕಿದ್ದಾನೆ ಹೊತ್ತು. ಹಾಗೆ ಇದನ್ನು ಇಲ್ಲಿ ಇಡ್ತೇವೆ ನಾವೀಗ. ತೆಂಗಿನಕಾಯಿ 300-400 ಅವನು ಲೋಡ್ ಮಾಡಿ ಇಲ್ಲಿಗೆ ಮೇಲೆ ಇದರಲ್ಲೇ ತಂದಿದ್ದಾನೆ. ಕಾಲನ್ನು ಹೊರಗಡೆ ಬಿಟ್ಟುಕೊಂಡು ಗೋಣಿಯಲ್ಲಿ ಲೋಡ್ ಮಾಡಿ ಮಳೆಗಾಲದಲ್ಲಿ ಆ ಥರ ತಂದದ್ದು ಎಲ್ಲ ತೆಂಗಿನಕಾಯಿ ಸಹ. ಕೆಲಸದವರು ಒಬ್ಬರು ಕಮ್ಮಿ ಇದ್ದರೂ ಆಗ್ತದೆ, ಸಿಗುವುದೂ ಇಲ್ಲ ನೋಡಿ ಕೆಲಸಕ್ಕೆಲ್ಲ. ಆಗ ಈ ಥರ ಗಾಡಿ ಇದ್ದರೆ ಸುಲಭ ಆಗ್ತದೆ. ಮಳೆಗಾಲದಲ್ಲಿ ನನ್ನಿಂದ ತರಲಿಕ್ಕೆ ಸಾಧ್ಯ ಇಲ್ಲ ಅಲ್ಲಿಂದ, ತುಂಬ ಸ್ವಲ್ಪ ಅಪ್ಪು ಹತ್ತಬೇಕು, ಬಿದ್ದು ಮತ್ತು ಕೈ ಕಾಲಿಗೆ ಪೆಟ್ಟಾದರೆ ಕಷ್ಟ ನೋಡಿ. ಅದಕ್ಕೋಸ್ಕರ ಆ ಥರ ಮಾಡಲಿಕ್ಕೆ ಹೋಗುದಿಲ್ಲ. ಬೇಸಿಗೆಯಲ್ಲಿ ಆದರೆ ನಾನು ಕಾರಲ್ಲೇ ತರ್ತೇನೆ ಹೋಗಿ. ಹಾಗೆ ನೋಡಿ, ಇದು ಅಡಿಕೆ, ಅಡಿಕೆ ಅಂತ ನಾವು ನೆಲ್ಲಿಗೋರಿ ಅಂತ ಹೇಳುದು, ತುಳುವಲ್ಲಿ ಕೈಪುಳ ಅಂತ ಹೇಳ್ತಾರೆ. ಅದನ್ನು ಇಲ್ಲೇ ಇಟ್ಕೊಳ್ಳೋದು ನೋಡಿ, ಹೀಗೆ ಎಲ್ಲ ಹೀಗೆ ಇಟ್ಕೊಳ್ಳಿಕ್ಕೆ ಆಗ್ತದೆ. ನಿಧಾನಕ್ಕೆ ಈ ಸೈಡಿಗೆಲ್ಲ ನಮಗೆ ಈಗಂತ ಎಂತ ಮಾಡಲಿಕ್ಕಿಲ್ಲ, ಇದು ಈ ನೆಲದ ಕಾಂಕ್ರೀಟ್ ಅಲ್ಲ, ಮಣ್ಣೆಲ್ಲ ಗಟ್ಟಿ ಆಗಬೇಕದು. ಮೊದಲೇ ಕಾಂಕ್ರೀಟ್ ಹಾಕಿದರೆ ಹಾಳಾಗ್ತದೆ. ಇದು ಇಲ್ಲಿ ನೋಡಿ ಬರ್ರೆ, ನಾವಲ್ಲಿ ಮೇಲೆ ಹೀಗೆ ಕಲ್ಲು ಕಟ್ಟಿಸಿ ಈ ಥರ ಶೀಟ್ ಹಾಕಿಸಿದ್ದಿಲ್ಲಿ. ಇಲ್ಲಿ ನೋಡಿ ಮಣ್ಣೇ ಗೋಡೆ ಇದೆ, ಇಲ್ಲಿಗೆ ಮಣ್ಣು ಮೆತ್ತಿದ್ರು ಅದು ಸರಿಯಾಗಲಿಲ್ಲ ಕೆಲಸದವರು ಮಾಡಿದ ಕೆಲಸ, ಹಾಗೆ ಹಾಗೇ ಇದೆ. ಇಲ್ಲಿ ಸೈಡಿಗೆ ಮಾತ್ರ ಏನಾಗದಾಗೆ ಹೀಗೆ ಸಾರಣೆ ಮಾಡಿದ್ದು. ಆಮೇಲೆ ಇದಕ್ಕೆ ಇಲ್ಲಿಗೆ ಇದು ಹಾಕಬೇಕಂತ ಹೇಳೋದು, ಅದಕ್ಕೆ ಇಲ್ಲಿಗೆ ತಡೆಗೋಡೆ ಅಂತ ಕಟ್ತಾರೆ ನೋಡಿ, ಆ ಥರನೇ ಕಟ್ಟಿದರೆ ಚೆಂದ ಆಗ್ತದೆ, ಒಳ್ಳೆ ಸ್ಟ್ರಾಂಗ್ ಆಗಿ ಮಾಡಿದರೆ. ಇಲ್ಲಿಗೆಲ್ಲ ಆಮೇಲೆ ಹಾಗೆ ಮಾಡೋದು, ಈಗ ಇಲ್ಲ ಅಂತ. ಅದನ್ನು ಮಾಡುವಾಗ ವಾಪಸ್ ನೆಲದ್ದು ಅದೆಲ್ಲ ಒಟ್ಟಿಗೆ ಮಾಡೋದು. ಇದೀಗ ಸದ್ಯ ಮಾಡಿದ ಕಾರಣ ಈಗ ಅದೆಲ್ಲ ಮಾಡಲಿಲ್ಲ, ಅದೆಲ್ಲ ಒಮ್ಮೆ ಗಟ್ಟಿಯಾಗಲಿ ಅಂತ ಚಂದಕ್ಕೆ. ಮತ್ತು ಎಲ್ಲ ಸಾರಣೆ ಆದ ಜಾಗವೇ ಆದರೂ ಸಹ ಕಷ್ಟ ಆಗ್ತದೆ. ಕೆಲವೊಂದು ಕೆಲಸಕ್ಕೆ ಹೀಗೆ ಮಣ್ಣಿನ ನೆಲವೇ ಬೇಕಾಗ್ತದೆ. ಈಗ ಮಳೆಗೆ ನೋಡಿ ತುಂಬ ಪಸೆ ಬಂದುಕೊಂಡಿದೆ, ಇಲ್ಲೆಲ್ಲ ಒದ್ದೆ ಒದ್ದೆ ಇದೆ ಸ್ವಲ್ಪ.
ಇಲ್ಲಿ ಹೀಗೆ ಕತ್ತಿ ಕತ್ತಿ ಕೂಟುದಂತ ಹೇಳ್ತಾರೆ ನೋಡಿ, ಹಾಗೆ ನಾವು ಕತ್ತಿ ಮಸೆಯುವುದಂತ ಹೇಳುದು, ಅದನ್ನು ಮಾಡಲಿಕ್ಕೆ ಅಂತ. ಇದು ನಮ್ಮ ಹತ್ರ ಬೇರೆ ಮರ ಇರಲಿ, ಅಡಿಕೆ ಮರದ ತುಂಡು ಇಟ್ಕೊಂಡಿದ್ದೇನೆ ನಾನು. ಹಾಗೆ ಇಲ್ಲಿ ಇದಕ್ಕೆ ಗೋಡೆಲ್ಲ ಕಟ್ಟುವಾಗಿಲ್ಲ, ಅದಕ್ಕೋಸ್ಕರ ಹೀಗೆ ಮಾಡಿದ್ದು. ಇದು ಸ್ವಲ್ಪ ತಂಪಿಗೂ ಆಗ್ತದೆ ಈ ಥರ ಇದ್ದರೆ. ಹಾಗೆ ನಾನೀಗ ಸದ್ಯಕ್ಕೆ ಇಲ್ಲಿ ಅದೆಲ್ಲ ಹೀಗೆ ಅಷ್ಟು ಹೊರಗಡೆ ಕಾಣೋದು ಬೇಡ ಅಂತ ಇಲ್ಲಿ ಒಂದು ಬೇಡದ ಬಟ್ಟೆ ಇದ್ದದನ್ನು ನಾನು ಹೀಗೆ ಇದನ್ನು ಹೀಗೆ ಇಟ್ಕೊಳ್ತೇನೆ. ಸುಮ್ಮನೆ ಹೀಗೆ ಹಾಕ್ಕೊಳ್ಳೋದು, ಯಾರು ಬರಲ್ಲ ನಮ್ಮಲ್ಲಿ. ಇದರಿಂದ ಕೊಂಡೋಗಿ ಏನು ಮಾಡುವಾಗಿರುವ ಸಾಮಾನು ಏನೂ ಇಲ್ಲ ಅದರೊಳಗೆ. ಹಾಗೆ ಅದು ಅಷ್ಟೇ ಈ ಥರ ಇರ್ತದೆ. ನಮಗೆ ಸುಲಭಕ್ಕೆ ಅಂತ ಈ ಥರದ ವ್ಯವಸ್ಥೆ ನಮ್ಮದು ಇಲ್ಲಿ. ನೋಡಿ, ಇದೊಂದು ಕೊಯ್ತೇನೆ, ಮತ್ತು ಇದೊಂದು ಕೊಯ್ತೇನೆ. ಮತ್ತು ಇನ್ನೆರಡು ದಿನ ಬಿಡುವಾಗ ವಾಪಸ್ಸಿದೆ ನೋಡಿ, ಇದು ಸಹ ಕಟ್ ಮಾಡ್ಬೋದು. ನೋಡಿ, ಇಲ್ಲಿ ನನ್ನ ಹತ್ರ ಒಂದು ಹಿಪ್ಪಲಿಯದ್ದೊಂದು ಸಣ್ಣ ಬಳ್ಳಿ ಇದೆ, ಅದರಲ್ಲಿ ಈಗ ಹಿಪ್ಪಲಿ ಮೊನ್ನೆ ಕೊಯ್ದಿದ್ದೇನೆ ಇದ್ದದನ್ನು. ಇಲ್ಲಿ ನೋಡಿ ಹಣ್ಣಾಗಿದೆ ನೋಡಿ. ಅದು ವೀಳ್ಯದೆಲೆ ಹಾಗೆ ಬರೆ ಸೈಡಲ್ಲೆಲ್ಲ ನೆಟ್ಟರೆ, ಮರಕ್ಕೆ ನೆಡುವುದರಿಂದ ಹೀಗೆ ಬರೆ ಎಲ್ಲ ಇದ್ರದ್ರ ಸೈಡಲ್ಲಿ ನೆಟ್ಟರೆ ಅದಕ್ಕೆ ಚಂದ ಹಿಡ್ಕೊಳ್ತದೆ, ಚೆನ್ನಾಗಿ ಬರ್ತದೆ. ತುಂಬ ಬಿಸಿಲು ಬೇಕಂತೇನಿಲ್ಲ ಅದಕ್ಕೆ. ನಾನು ಈ ಹಣ್ಣದ್ದನ್ನೀಗ ಕೊಯ್ತೇನೆ ಇದರಿಂದ. ಹಣ್ಣಾಗಿದೆ, ಒಳ್ಳೆ ಹಣ್ಣಾಗಿದೆ, ಮೆತ್ತಗಾಗಿದೆ ಸ್ವಲ್ಪ. ನಂಗೆ ಗೊತ್ತಿರಲಿಲ್ಲ ಅದು ಮುಟ್ಟುವಾಗ, ನಾನು ಒತ್ತಿದೆ ಸರಿ, ಅದು ಪಿಚಿಕ್ಕಾಯಿತು ನೋಡಿ. ಇಲ್ಲಿ ಮೇಲೆ ಹೋಗಬೇಕಷ್ಟೇ ಅಂತ ಅನಿಸ್ತು ನೋಡಿ. ಅದು ಒಳ್ಳೆ ಹಣ್ಣು, ಅದು ಬಿತ್ತು ಕೈಯಿಂದ, ನಾನು ಅವತ್ತು ಎಕ್ಕಿಲ್ಲ ಅದನ್ನು. ಮದ್ದಿಗೆ ಬೇಕಾಗ್ತದೆ ಎಲ್ಲ ಕೊಯ್ದು ಒಣಗಿಸಿಡ್ಬೋದು. ಇದು ನಾನಂದರೆ ಕವರಲ್ಲಿ ಹೀಗೆ ತುಂಬಿಸಿಟ್ಟಿದ್ದೆ ನೋಡಿ, ಗಿಡ ಹಾಕಿ. ಅದರ ನೆಟ್ಟಿಲ್ಲ, ಅಲ್ಲಿ ನೆರಳಿಗಂತ ಇಟ್ಟದ್ದು ಅಲ್ಲೇ ಹತ್ತಿಕೊಂಡು ಹೋದ್ದು, ನೆಟ್ಟೇ ಇಲ್ಲ ಕೆಳಗಡೆ. ಅದರ ನಿನ್ನೀಗ ಒಂದು ಕವರ್ ಇದನ್ನು ತೆಕ್ಕೊಂಡೋಗಿ ನೆಡಬೇಕು ಬೇರೆ ಕಡೆ. ನಂದು ಹೋದಲ್ಲಿ ಬಂದಲ್ಲಿ ಹೀಗೆಲ್ಲ ಕವರಲ್ಲಿ ಗಿಡಗಳಿರ್ತದೆ, ನೆಡಲಿಕ್ಕಂತೂ ದಿನವೇ ಬಂದಿಲ್ಲ.
ಇಲ್ಲಿ ನೋಡಿ ಒಂದು ಹಾಗಲಕಾಯಿ ಗಿಡ ಆಗಿದೆ ನೋಡಿ, ಬಳ್ಳಿ ಹೋಗಲಿಕ್ಕೆ ಶುರು ಆಯಿತು ಈಗ ಅದು. ಅದಂದರೆ ನಾವು ಏನು ಪದಾರ್ಥ ಏನೋ ಮೆಣಸ್ಕಾಯಿ ಏನೋ ಮಾಡುವಾಗ ನಾನು ಕಟ್ ಮಾಡಿ ಬಿಸಾಡಿದ ಬೀಜ ಗಿಡ ಅದ್ದಲ್ಲಿ. ಅಷ್ಟು ಹಣ್ಣದ್ದು ನಾನು ತಂದಿರಲಿಲ್ಲ, ಹೇಗೆ ಗಿಡ ಆಯ್ತಂತ ನನಗೆ ಅದನ್ನು ನೋಡುವಾಗ ಆಶ್ಚರ್ಯ ಆಯಿತು, ಇದು ಎಲ್ಲಿಂದ ಇಲ್ಲಿ ಒಂದು ಗಿಡ ಆಯಿತಾ ಅಂತ.
ಇಲ್ಲಿಗೆ ಇವತ್ತಿನ ವ್ಲಾಗನ್ನು ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ರದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ.